ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಂಗಲ್ಯದಿಂದ ನಂಟಾದರೂ ಭಾಗ ಹದಿಮೂರು. ವೈಭವ್ಗೆ ಆಕ್ಸಿಡೆಂಟ್ ಆದಾಗ ಆತಂಕ ತೋರಿದ ವಿಶಿಷ್ಟಳ ನೋಡಿ ಅವಳೆಡೆ ಮೃದುವಾಗಿದ್ದ ವೈಭವ್. ಇಬ್ಬರು ಒಂದಾಗಿದ್ರು. ಮಾಮ್, ನನಗೆ ಹಸಿವಾಗ್ತಿದೆ, ಫ್ರೆಶ್ ಆಗಿ ಬರ್ತೀನಿ, ಏನಾದರೂ ಮಾಡಿ ಎಂದು ನಡೆದಳು ವಿಶಿಷ್ಟ. ಅವಳಷ್ಟು ಹೇಳಿದೆ ಅಡುಗೆ ಮನೆ ಸೇರಿದರು ಮೈಥಿಲಿ. ಅಂದು ಖುಷಿಯಿಂದಲೇ ಪಾಯಸ ಮಾಡಿದ್ದರು. ಎಲ್ಲರ ಮಧ್ಯೆ ಸಂತೋಷವೇ ತುಂಬಿ ತುಳುಕುತ್ತಿತ್ತು. ಡ್ಯಾಡ್, ರೆಸ್ಟ್ ಮಾಡ್ತೀನಿ ಎಂದು ಮೆಲ್ಲಗೆ ಕುಂಟುತ್ತಿದ್ದ ವೈಭವ್ಗೆ ಹೆಗಲು ಕೊಟ್ಟು ನನ್ನಳಿಯ ಚೆನ್ನಾಗಿರಬೇಕು ಎಂದು ಕರೆದುಕೊಂಡು ನಡೆದರು ಆಯುಷ್. ಇಂದಿಗೂ ಅವರಿಗೆ ಮೈಥಿಲಿಯವರು ತಂಗಿಗಿಂತ ಹೆಚ್ಚು. Thanks moms ಎಂದವ್ವ ಅವರ ಜೊತೆ ರೂಮಿಗೆ ಬಂದ. ನಂತರ ಅವನಿಗೆ ಅವಶ್ಯ ವಸ್ತುಗಳ ಇಟ್ಟು ಕೆಳಗೆ ನಡೆದರು ಆಯುಷ್. ಸುಮ್ಮನೆ ಕುಳಿತಿದ್ದವನ ತಲೆಯಲ್ಲಿದ್ದದು ಕೇವಲ ನಿಧಿ. ಅದೆಷ್ಟು ಕೇರ್ ಮಾಡದೆ ನಾನು ಅವತ್ತು ಅವಳಿಗೆ ಹುಷಾರಿಲ್ಲ ಅಂದಾಗ ನಾನು ತುಂಬ ಹೆಲ್ಪ್ ಮಾಡಿದ್ದೀನಿ, ಆದರೆ ಇವಳಿಗೆ ನನ್ನ ಬಗ್ಗೆ ಯೋಚನೆನೇ ಇಲ್ಲ ಎಂದುಕೊಂಡ. ಆದರೆ ಇದ್ದದ್ದಕ್ಕೆ ಅಲ್ವಾ ಅವಳು ಆಸ್ಪತ್ರೆಗೆ ಬಂದಿದ್ದು ಎಂದಿದ್ದವನವನ. ಏನೋ ಬಂದಿರ್ತಾಳೆ, ಏನು ಸ್ಪೆಷಲ್ ಇಲ್ಲ, ನನ್ನ ಫ್ರೆಂಡ್ಸೇ ನನ್ನ ಅಡ್ಮಿಟ್ ಮಾಡಿರೋದು, ಅಷ್ಟು ದೊಡ್ಡ ಹಾಸ್ಪಿಟಲ್ಗೆ ಹಣ ಹಾಕೋಕೆ ಅವಳಿಗೇನಾಗಬೇಕಲ್ವಾ ಎಂದು ಗೊಣಗಿದವನ ಅಹಂ ತಣ್ಣಗಾಗಿತ್ತು. ಆದರೆ ಮನದ ಮಾತು ಕೇಳದೆ ಮತ್ತೆ ತಪ್ಪು ಮಾಡಿದ್ದನವ. ಅದೇ ಸಮಯದಲ್ಲಿ ಅವನ ಹಮ್ಗೆ ತುಪ್ಪ ಸುರಿಯಲು ಬಂದಿದ್ದು ಅವನ ಸ್ನೇಹಿತರ ಕರೆ. ಹಾಂ ಹೇಳು ಗೌತಿ ಎಂದ ಕರೆ ಸ್ವೀಕರಿಸಿ. ಹೇಗಿದೆಯಾ ವೈಭವ್ ಎಂದ ಆತಲಿಂದ. ಪರವಾಗಿಲ್ಲ ಕಣೋ ಎಂದವನ ಕಾಲು ಊರಲು ಪ್ರಯತ್ನ ಮಾಡುತ್ತಿದ್ದ. ಹೌದೇನೋ, ಅದು ಮತ್ತೆ ನೀನಿನ್ನೂ ವಾರ ಕಾಲೇಜ್ಗೆ ಬರೋಕ್ಕಾಗಲ್ಲ ಅಲ್ವಾ ಎಂದ ಮೆತ್ತಗೆ. ಹೌದು ಕಣೋ, ಕನಿಷ್ಠ ವಾರ ಆದರೂ ರೆಸ್ಟ್ ಮಾಡಬೇಕು ಅಂತಿದ್ದಾರಲ್ಲ ಎಂದು ನೋವಿಗೆ ಮುಖ ಕಿವುಚಿ. ಹೌದೇನೋ, ಮತ್ತು ನಾಡಿದ್ದ ಪ್ರಾಜೆಕ್ಟ್ ಸಬ್ಮಿಷನ್ಗೆ ಲಾಸ್ಟ್ ಡೇಟ್ ಅಲ್ವೇನೋ, ನಾನು ಮಾಡಲಿಲ್ಲ ಅಂದರೆ ನಮ್ಮ ಗ್ರೂಪ್ ಪೂರ್ತಿ ಫೇಲ್ ಆಗುತ್ತೆ ಕಣೋ, ಇಷ್ಟು ವರ್ಷದ ನಮ್ಮ ಶ್ರಮ ಎಂದ ಮೆಲ್ಲಗೆ. ಈಗವರಿಗೆ ವೈಭವ ಆರೋಗ್ಯಕ್ಕಿಂತಲೂ ಅವರ ಮಾರ್ಕ್ಸ್ ಇಂಪಾರ್ಟೆಂಟ್ ಹೌದಲ್ವೇನೋ, ಆ ನಿಧಿ ಏನೋ ಮಾಡ್ತೀನಿ ಅಂದಿದ್ಲು, ನಾವೇನೋ ಮಾಡೋಕೆ ನೋಡಿದ್ವಿ, ಏನೋ ಆಯಿತು ಎಂದ ಬೇಸರದಿಂದ. ಅಯ್ಯೋ ಅವಳು ರೆಡಿ ಇದ್ದಾಳೆ ಕಣೋ, ನಿನ್ನ ಪ್ರಾಜೆಕ್ಟ್ ಹಾಳಾಗಿದ್ದಕ್ಕೆ ಅದೆಷ್ಟು ಖುಷಿಯಾಗಿದ್ದಾಳೆ ಗೊತ್ತಾ, ಅದಕ್ಕೆ ಯಾರ ಬಳಿನೋ ಸಾಲ ಮಾಡಿ ಪ್ರಾಜೆಕ್ಟ್ ಮಾಡೋದಕ್ಕೆ ತಯಾರಿಯಾಗಿದ್ದಾಳೆ, ನಿನಗೆ ಆಗಾದಾಗ ಕೂಡ ಒಂಚೂರು ಅಯ್ಯೋ ಅನ್ನಲಿಲ್ಲ ಎಂದವ ವಸಿಷ್ಠ ಅವರೇ ಹಣ ಕೊಡುವೆ ಎಂಬುದು ಮುಚ್ಚಿಟ್ಟು ಅವನ ಕೋಪ ಹೆಚ್ಚಿಸಿದ್ದ. ಆದರೆ ಅದರ ಪರಿಣಾಮ ಮಾತ್ರ ಆ ಮುಗ್ಧ ಹುಡುಗಿ ಅನುಭವಿಸಬೇಕಿತ್ತು. ಸರಿ ಕಣೋ, ನಾನು ನೋಡ್ಕೋತೀನಿ ಎಂದು ಕರೆ ತುಂಡರಿಸಿ ಹಾಸಿಗೆಯ ಮೇಲೆ ಬಿದ್ದವನ ಮನವೆಲ್ಲ ವೈನಿಧಿಯ ಸುತ್ತವೇ. ಬೆಳಗ್ಗೆ ಆಕಳಿಸುತ್ತಾ ಎದ್ದವನಿಗೆ ಅರಿವಾಗಿದ್ದು ತನ್ನಮ್ಮ ತನ್ನ ಬಳಿಯ ಕುಳಿತು ತೂಕಡಿಸುತ್ತಿರುವುದು. ಇಳಿ ವಯಸ್ಸಿನಲ್ಲೂ ಅವರು ತನ್ನ ಸೇವೆ ಮಾಡುತ್ತಿರುವುದು ನೋಡಿ ಭಾವುಕನಾದ ವೈಭವ್, ಮಮ್ಮಿ ಮಮ್ಮಿ ಎಂದ ಮೆತ್ತಗೆ. ಹಾ ಗುಂಡಣ್ಣ, ಏನಾದರೂ ಬೇಕಿತ್ತೇನೋ ಎಂದು ಎದ್ದು ಕುಳಿತರು. ಹಾಂ ಅಮ್ಮ, ಕ್ಷಮೆ ಬೇಕಿತ್ತೋ ಎಂದವ ಅವರ ಕೈ ಹಿಡಿದು, ನನಗೇನೂ ಆಗಿಲ್ಲಮ್ಮ, ಆದರೂ ಯಾಕೆ ನಿದ್ದೆ ಬಿಟ್ಟು ನನ್ನ ನೋಡ್ಕೊಂಡಿದ್ದು ನೀವು ಎಂದು ಮೆಲ್ಲಗೆ ಗದರಿದ.
ಇಲ್ವೋ, ನಿದ್ದೆಯಲ್ಲಿ ಕನ್ವರಿಸ್ತಿದ್ದೆ. ನಾನು ನಿಂಗೆ ಅದನ್ನು ಮಾಡೋಕೆ ಬಿಡಲ್ಲ, ನಾನು ಹೇಳಿದ್ದೇ ಆಗಬೇಕು ಅಂತ ಏನೇನೋ ಕನ್ವರಿಸ್ತಿದ್ದೆ ಎಂದರು ಅವನ ತಲೆಯ ನೇವರಿಸಿ. ಹೌದಾ ಮಮ್ಮಿ? ಇರಲಿ ಬಿಡಿ, ನೀವು ನಿದ್ದೆ ಬಿಡಬೇಡಿ, ನಿಮ್ಮ ಆರೋಗ್ಯ ಸರಿಯಿಲ್ಲ. ಆಮೇಲೆ ಗರ್ವಿಷ್ಠ ಅವರ ಅಪರಾವತಾರ ನಾನು ನೋಡಬೇಕಾಗುತ್ತೆ ಎಂದು ಅಪ್ಪನನ್ನು ಆಡಿಕೊಂಡ. ಕತ್ತೆ ಎಂದು ಗದರಿದರು ಗಂಡನ ರೇಗಿಸಿದ್ದಕ್ಕೆ. ಏನೋ ಗರ್ವಿಷ್ಠ ಎಂಬ ಕಂಚಿನ ಕಂಠಕ್ಕೆ ಉಗುಳು ನುಂಗಿದವ. ಏನಿಲ್ಲ ಡ್ಯಾಡ್, ಅದು ಕಾಲೇಜ್ಗೆ ಹೋಗಬೇಕು, ಇಲ್ಲ ಪ್ರಿನ್ಸಿ ಮಾರ್ಕ್ಸ್ ಕೊಡಲ್ಲ, ಗರ್ವಿಷ್ಠ ಅಂತಿದ್ದೆ ಎಂದ ಮೆಲ್ಲಗೆ. ಹೌದಾ, ಹೀಗೇಗಿದೆ ನೋವು ಎಂದರು ಕಾಲು ಮುಟ್ಟಿ. ಡ್ಯಾಡ್, ನೀವು ಕಾಲು ಮುಟ್ಟಬೇಡಿ, ಪರವಾಗಿಲ್ಲ ಎಂದು ಎದ್ದು ಕುಳಿತನು. ಹೆಂಡ್ತಿ, ತಿಂಡಿ ಮಾಡಿದ ತಕ್ಷಣ ಟ್ಯಾಬ್ಲೆಟ್ ತಗೊಂಡು ನೀನು ಮಲ್ಕೋಬೇಕು, ಇಲ್ಲ ನಾನು ನಿನ್ನ ಅಡ್ಮಿಟ್ ಮಾಡಿ ಬರ್ತೀನಿ ಎಂದರು ಮಡದಿಯತ್ತ ನೋಡಿ. ಹಾಂ, ಮಲಗ್ತೀನಿ ಎಂದರು ಮೈಥಿಲಿ ನಗುತ್ತಲೇ. ಡ್ಯಾಡ್, ಪ್ರಾಜೆಕ್ಟ್ ಸಬ್ಮಿಷನ್ ಮಾಡಲೇಬೇಕು, ಸೊ ಹೋಗಿ ಬರ್ತೀನಿ, ಆಮೇಲಿದು ನೋಡೋಣ ಎಂದವ ಅವರ ಕೇಳಲು ಓದಿನ ಬಗ್ಗೆ ಅಡ್ಡಿಯಾಗಲಾರದೆ ಒಪ್ಪಿದರು. ಕಾರಲ್ಲೇ ಹೋಗಿ ಕಾರಲ್ಲೇ ಬರಬೇಕು ಎಂದವರು ನಿನ್ನೆ ನಿಧಿಯ ಜೊತೆಗಿನ ಮಾತುಕತೆ ಜೊತೆಗೆ ನಿನ್ನೆ ರಾತ್ರಿಯೇ ಅವಳ ಹಣಗೆ ಕೊಟ್ಟು ಕಳುಹಿಸಿದ್ದದ ಹೇಳುವುದ ಮರೆತು ಬಿಟ್ಟರು. ವಸಿಷ್ಠನವರ ಆದೇಶದಂತೆ ಮೈಥಿಲಿಯವರು ಅಡುಗೆ ಮಾಡಿದರೆ ಅದನ್ನು ತಿಂದು ಮಾತ್ರೆ ತೆಗೆದುಕೊಂಡು ಹೊರಟ ವೈಭವ್. ಕಾಲೇಜಿಗೆ ಬಂದವನ ನಟನೆಯ ನಗುವಿನೊಂದಿಗೆ ಸ್ವಾಗತಿಸಿದರು ಅವನ ಸ್ನೇಹಿತರು. ಆದರೆ ವೈಭವ್ ಕಣ್ಣು ಮಾತ್ರ ಅವಳ ಅರಸಿದ್ವು. ಮಗ, ಏನೋ ನೀನು ಇವತ್ತೂ ಕಾಲೇಜ್ಗೆ ಬರಬೇಕಾ ಎಂದರು ನಗುತ್ತಲೇ. ನಾನು ಬರದೇ ಇದ್ದರೆ ನಿಮ್ಮ ಮಾರ್ಕ್ಸ್ ಕಟ್ಟಾಗುತ್ತಲ್ವೇನೋ ಅದಕ್ಕೆ ಎಂದವ. ಅವಳೆಲ್ಲೋ ಎಂದ ನೇರವಾಗಿ. ಅಲ್ಲೇ ಎಲ್ಲೋ ಇರಬೇಕು ಮಗ, ಲೈಬ್ರರಿ ಬಿಟ್ಟರೆ ಕ್ಲಾಸ್ ಎಂದ ಗೌತಮ್ ಅಸಡ್ಡೆಯಾಗಿ. ತಕ್ಷಣ ಅವಳ ಅರಸುತ್ತಾ ನಡೆದ. ಅಲ್ಲೇ ಕ್ಯಾಂಪಸ್ನಲ್ಲಿ ಇದ್ಲು ಅವಳು. ನೇರವಾಗಿ ಅವಳತ್ತ ನಡೆದ. ಏ, ನಿನ್ನ ಜೊತೆ ಮಾತಾಡಬೇಕು ಎಂದ ಅವಳ ಜೊತೆಗಿದ್ದವಳ ನೋಡುತ್ತಾ. ನಿಧಿ, ನಾನು ಆ ಕಡೆ ಇರ್ತೀನಿ ಎಂದು ನಡೆದಳು ವರ್ಷ. ಹೇಳು ವೈಭವ್, ನೋವು ಹೇಗಿದೆ ಎಂದಳು ಅವನ ಕಾಲನ್ನು ನೋಡುತ್ತಲೇ. ಕಾಲು ವಿಷಯ ಬಿಡು, ನೀನೇ ಪ್ರಾಜೆಕ್ಟ್ ಮಾಡ್ತೀನಿ ಅಂದ್ಯಂತೆ ಎಂದನು ಒರಟಾಗಿ. ಹಾಂ, ಅದು ಈ ಪ್ರಾಜೆಕ್ಟ್ ಫೇಲ್ ಆಯ್ತಲ್ವಾ, ಅದಕ್ಕೆ ಅದಾದರೂ ಮಾಡೋಣ ಅಂತ. ಆಲ್ರೆಡಿ ರಾ ಮೆಟೀರಿಯಲ್ ತಂದಿದ್ದೀನಿ, ಇವತ್ತು ಮಾಡಿ ನಾಳೆ ಸಬ್ಮಿಟ್ ಮಾಡ್ತೀನಿ ಎಂದಳು ನಗುತ್ತಲೇ. ಬೇಡ ಬೇಡ ಅಂದರೆ ಮುಗೀತು ಎಂದು ಅವಳನ್ನೇ ನೋಡುತ್ತಾ, ನಿಧಿ, ನಾನು ಹೇಳಿದ್ದೀನಂದರೆ ಮುಗೀತು, ಅದೇ ಪ್ರಾಜೆಕ್ಟ್ ಮಾಡಬೇಕು ಅಷ್ಟೆ. ಬೇಕಿದ್ದರೆ ಇನ್ನೂ ಮೂರು ಕಾರ್ ಹಾಳಾಗಲಿ, ನಾನು ಪ್ರಾಜೆಕ್ಟ್ ಮಾಡಿದ್ದೆ ಸಬ್ಮಿಟ್ ಆಗಬೇಕು ಎಂದ ವೈಭವ್ ಕೋಪ ತಡೆದು. ಅದು ಹಾಗಲ್ಲ ವೈಭವ್, ಇದರಿಂದ ಜನರಿಗೆ ಯೂಸ್ ಆಗುತ್ತೆ, ನಿನ್ನ ಪ್ರಾಜೆಕ್ಟ್ ಸುಮ್ಮನೆ ರಿಸ್ಕ್ ಕಣೋ, ಅದಕ್ಕೆ ಇನ್ವೆಸ್ಟ್ ಮಾಡೋ ಹತ್ತು ಪರ್ಸೆಂಟ್ ಹಣದಲ್ಲಿ ಇದನ್ನು ಮಾಡಬಹುದು ಎಂದವಳ ಕೆನ್ನೆ ಒತ್ತಿ ಹಿಡಿದು, ಆ ಹತ್ತು ಪರ್ಸೆಂಟ್ ಹಣ ಹಾಕೋದಕ್ಕೂ ಯೋಗ್ಯತೆ ಇಲ್ಲ ನಿನಗೆ, ನಾನು ಹೇಳಿದ್ದು ಕೇಳ್ಕೊಂಡು ಇರಬೇಕಷ್ಟೆ, ನನ್ನ ಹಣ ನನ್ನಿಷ್ಟ, ಇನ್ನೊಮ್ಮೆ ಅದು ಇದು ಅಂದರೆ ನೋಡು ನಾನು ಇನ್ನೊಂದು ಮುಖ ತೋರಿಸ್ಬೇಕಾಗುತ್ತೆ, ಅದು ಯಾವ ನನ್ನ ಮಗ ನಿನಗೆ ಹಣ ಕೊಡ್ತಾನೋ ನಾನು ನೋಡ್ತೀನಿ ಎಂದವನಿಗೆ ಗೊತ್ತಿಲ್ಲ ಅವಳಿಗೆ ಹಣ ಕೊಡುತ್ತಿರುವ ಮಗ ಇವನೆಂದು.
ಆಲ್ರೆಡಿ ಸಾಲ ತಗೊಂಡಿದ್ದೀನಿ ವೈಭವ್, ಮೆಟೀರಿಯಲ್ ಕೂಡ ತಗೊಂಡಾಗಿದೆ, ಈಗ ಬೇಡ ಅನ್ಬೇಡ ಎಂದಳು ಗಾಬರಿಯಿಂದ. ನೀನು ಯೋಚನೆ ಮಾಡಬೇಕಿತ್ತು ಅದು, ನೀನು ಯೋಚನೆ ಮಾಡಬೇಕಿತ್ತು ಮೊದಲೇ. ನನಗೆ ಹೇಳಿದ್ದ ಇದನ್ನು? ನೀನು ಹಣ ತಗೊಳ್ಳೋ ಮುಂಚೆ ನನಗೆ ಹೇಳಿದ್ದಾ ಎಂದ ಕೋಪದಿಂದ. ಅದು ಆಗಲ್ಲ ವೈಭವ್, ಈ ಪ್ರಾಜೆಕ್ಟ್ಗೆ ಅಂತ ನಾನು ತಗೊಂಡಿರೋದು ಎರಡು ಲಕ್ಷ. ಅಷ್ಟು ಸಾಲ ನಾನು ಈ ಪ್ರಾಜೆಕ್ಟ್ ಸಕ್ಸಸ್ ಆಗದೆ ಮಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೋ ವೈಭವ್ ಎಂದಳು ಅಳುತ್ತಲೇ. ಇಲ್ಲ ಕಣೆ, ಆಗಲ್ಲ, ನನ್ನ ಎಂಡ್ಗೆ ನೈಂಟಿ ಪರ್ಸೆಂಟ್ ವರ್ಕ್ ಆಗಿದೆ, ನಾಳೆ ನಾನು ಪ್ರಾಜೆಕ್ಟ್ ಸಬ್ಮಿಟ್ ಆಗುತ್ತೆ ಅಷ್ಟೇ ಎಂದವ ಅವಳ ಬಿಟ್ಟು ನಡೆದ. ವೈಭವ್, ವೈಭವ್, ಪ್ಲೀಸ್ ವೈಭವ್ ಎನ್ನುತ್ತಾ ಅವನಿಂದೆ ಓಡಿ ಬಂದಳು ನಿಧಿ. ವೈಭವ್ ಪ್ಲೀಸ್ ಕಣೋ, ಅರ್ಥ ಮಾಡ್ಕೋ, ನನ್ನ ಲೈಫ್ ಪೂರ್ತಿ ಕಷ್ಟಪಟ್ಟರೂ ಅಷ್ಟು ಹಣ ಕೊಡೋಕ್ಕಾಗಲ್ಲ ಕಣೋ, ಈ ಪ್ರಾಜೆಕ್ಟ್ಗೆ ಅಂತಾನೆ ಸಾಲ ಮಾಡಿದ್ದೀನಿ, ಪ್ಲೀಸ್ ಕಣೋ ಎಂದು ಅವನೆದುರು ಕೈ ಮುಗಿದು ಬೇಡಿದ್ಲು. ಇವೆಲ್ಲ ನಾಟಕ ಮಾಡಬೇಡ, ಇಲ್ಲ ಅಂದರೆ ಆಗಲ್ಲ ಅಷ್ಟೆ, ನಾನು ಹೇಳಿದ್ದು ಮಾಡು, ಇಲ್ಲ ಅಂದರೆ ಓದೋದು ಬಿಟ್ಟು ಏನೋ ಕೆಲಸ ಮಾಡ್ತಿದೀಯಲ್ಲ ಅದನ್ನೇ ಮಾಡ್ಕೊಂಡು ಅವರ ಸಾಲ ತೀರಿಸ್ಕೊಂಡು, ಆದರೆ ನಾನಂತೂ ಪ್ರಾಜೆಕ್ಟ್ ಮಾಡೋಕೆ ಬಿಡಲ್ಲ ಎಂದವ ಅಲ್ಲಿಂದ ಕುಂಟುತ್ತ ನಡೆದರೆ ಅವನೋದ ಕಡೆಗೆ ನೋಡುತ್ತಾ ಕುಸಿದವಳ ಕಣ್ಣಿಂದ ಎಡಬಿಡದೆ ಜಾರುತ್ತಿತ್ತು ಕಂಬನಿ. ಅವಳ ಮೇಲಿನ ಕೋಪಕ್ಕೆ ಅತ್ತ ನೋಡದೆ ಹೊರಟನವ. ಮ್ಯಾಮ್, ಅರಸು ಕಂಪನಿಯ ಫಂಕ್ಷನ್ ಆರ್ಗನೈಸ್ ಮಾಡಿದ್ವಲ್ಲ, ಸೊ ಅವರು ಮನೆಗೆ ಇನ್ವೈಟ್ ಮಾಡಿದ್ದಾರೆ. ದೊಡ್ಡವರು ಇನ್ವೈಟ್ ಮಾಡಿದಾಗ ನೀವು ಬೇಡ ಅನ್ನಲ್ಲ ಅಂತ ನಾನೇ ಬರ್ತೀವಿ ಅಂದೆ. ನಾಡಿದ್ದು ನೈಟ್ ಡಿನ್ನರ್ಗೆ ಕರೀತಿದ್ದಾರೆ, ಏನು ಮಾಡೋದು ಎಂದ ರಾಜ್ ವಿಶಿಷ್ಟ ಕ್ಯಾಬಿನಲ್ಲಿ ನಿಂತು. ಹೋ ರಾಜ್, ಇವತ್ತು ವರ್ಕ್ ಇತ್ತು ನನಗೆ, ಪರವಾಗಿಲ್ಲ ಬಿಡಿ, ನೈಟ್ ಅಲ್ವಾ ಹೋಗೋಣ. ಹಾಗೆ ಏನಾದರೂ ಗಿಫ್ಟ್ ತೊಗೋಬೇಕು ತಾತನಿಗೆ, ಮದುವೆ ಇವೆಂಟ್ ಇದೆಯಲ್ವಾ, ಅವರ ಕಡೆ ಡೆಕೋರೇಷನ್ಗೆ ಬೇಕಾದ ಮೆಟೀರಿಯಲ್ ತೊಗೋಬೇಕು, ನೀವು ಬನ್ನಿ, ಹಾಗೆ ನಾನು ಗಿಫ್ಟ್ ಪರ್ಸೆಂಟ್ ಮಾಡ್ತೀನಿ ಎಂದವಳು ಹೊರಟಾಗ ರಾಜ್ ತಲೆ ಆಡಿಸುತ್ತಾ ಅವಳ ಹಿಂದೆ ನಡೆದ. ದೊಡ್ಡದಾದ ಶಾಪ್ಗೆ ಬಂದಿದ್ದರು ರಾಜ್ ವಿಶಿಷ್ಟ. ಮದುವೆ ಡೆಕೋರೇಷನ್ಗೆ ಬೇಕಾದ ಎಲ್ಲ ಮೆಟೀರಿಯಲ್ಸ್ ಖುದ್ದಾಗಿ ಅವಳೇ ಆರಿಸ್ತಿದ್ಲು. ರಾಜ್, ಇಷ್ಟು ಪ್ಯಾಕ್ ಮಾಡಿಸಿ, ಮತ್ತೆ ಏನಾದರೂ ಬೇಕಾ ನೋಡ್ತೀರಿ, ನಾನು ಅತ್ತ ಶಾಪ್ನಲ್ಲಿ ಗಿಫ್ಟ್ ಪರ್ಚೇಸ್ ಮಾಡಿ ಬರ್ತೀನಿ ಎಂದು ಶಾಪ್ನಿಂದ ಆಚೆ ಬಂದವಳ ಕಣ್ಣಿಗೆ ಗಿಫ್ಟ್ ಸೆಂಟರ್ ಕಾಣಲು ಅಂತ ನಡೆದ್ಲು. ಎಲ್ಲ ಕಡೆಗೂ ನೋಡುತ್ತಾ ಬಂದವಳಿಗೆ ಅಷ್ಟಾಗಿ ದೊಡ್ಡವರಿಗೆ ಕೊಡುವ ಯಾವ ಗಿಫ್ಟ್ ಸಹ ಕಾಣಿಸಲಿಲ್ಲ. ಕೊನೆಗೆ ಬೇಸರವಾಗಿ ಹಿಂತಿರುಗಲು ಹೊರಟವಳಿಗೆ ಕಂಡಿದ್ದು ಮುದ್ದು ಗಿಫ್ಟ್. ಎಕ್ಸ್ಕ್ಯೂಸ್ ಮೀ ಎಂದು ಅಲ್ಲಿದ್ದ ಶಾಪ್ ಕೀಪರ್ ಕರೆದು ಈ ಗಿಫ್ಟ್ ಪ್ಯಾಕ್ ಮಾಡಿ ಎಂದಳು ತಕ್ಷಣ. No ma'am, it's already sold out ಎಂದಾಗ ಸಪ್ಪೆ ಮುಖ ಮಾಡಿದ್ಲು. ಯಾಕೆಂದರೆ ಆ ಗಿಫ್ಟ್ ಅವಳಿಗೆ ತುಂಬ ಇಷ್ಟ ಆಗಿತ್ತು. ಇದೇ ಥರದ ಇನ್ನೊಂದು ಪೀಸ್ ಇಲ್ವಾ ಎಂದಳು ಬೇಸರದಿಂದ. ಇಲ್ಲ ಮ್ಯಾಮ್, ಜಸ್ಟ್ ಆರ್ಡರ್ ಮಾಡಿದ್ದೀವಿ, ನಾಡಿದ್ದು ಮಾರ್ನಿಂಗ್ ಬರುತ್ತೆ ಎಂದಾಗ ತಲೆ ಆಡಿಸಿ, ಸರಿ ಆಗ ಅಡ್ವಾನ್ಸ್ ನನಗೊಂದು ಎತ್ತಿಡಿ ಎಂದು ಹಿಂತಿರುಗುವುದಕ್ಕೂ ಋಷಭ್ ಒಳಗೆ ಬರುವುದಕ್ಕೂ ಸರಿಯಾಗಿತ್ತು. ಹೋ ಡಿಫ್ರೆಂಟ್, ಇಲ್ಲೇನೆ ಮಾಡ್ತಿದೀಯಾ ಎಂದ ಅವಳ ನೋಡಿ ನಗುತ್ತಲೆ. ಹಾಂ, ಟೀ ಕುಡಿಯೋಕೆ ಬಂದಿದ್ದೆ ಎಂದು ಮೂತಿ ತಿರುವಿದಳು. ಮೊದಲೇ ಬೇಸರವಿತ್ತಲ್ಲ. ಹೋ ನೀನು ಡಿಫ್ರೆಂಟ್ ಅಲ್ವಾ, ಡಿಫ್ರೆಂಟಾಗೆ ಥಿಂಕ್ ಮಾಡ್ತೀಯ ಬಿಡು ಎಂದವ ನಾನು ಗಿಫ್ಟ್ ಕೊಡಿ ಎಂದ. ತಕ್ಷಣ ಅವಳಿಷ್ಟಪಟ್ಟಿದ್ದ ಗಿಫ್ಟ್ ತೆಗೆದು ಪ್ಯಾಕ್ ಮಾಡುವುದು ನೋಡಿದವಳು, ಹೇ ಬೆಂಜು, ಆ ಗಿಫ್ಟ್ ನೀನು ತಗೊಂಡಿದ್ದಾ ಎಂದಳು ಕಣ್ಣರಳಿಸಿ. ಹೌದು, ಅದಕ್ಕ್ಯಾಕೆ ಈ ರಿಯಾಕ್ಷನ್ ಎಂದನು ಹುಬ್ಬು ಹಾರಿಸಿ.
ಪ್ಲೀಸ್ ಕಣೋ, ಅದು ನನಗೆ ಕೊಡು, ಅದು ತುಂಬ ಚೆನ್ನಾಗಿದೆ ಎಂದಳು ಮುದ್ದಾಗಿ ಬೇಡುತ್ತಾ. ನೋ, ಬೇರೆ ಆಗಿದ್ರೆ ಕೊಡ್ತೀನಿ, ಬಟ್ ಅದು ತಾತನಿಗೆ ತಗೊಂಡಿದ್ದು ಎಂದ ಬಿಲ್ ಪೇ ಮಾಡುತ್ತಲೇ. ನಾನು ತಾತನಿಗೆ ಕೇಳಿದ್ದು ಹೋಗೋ ಎಂದು ಬೇಸರಗೊಂಡು ಹೊರ ನಡೆದಳು. ನನ್ನ ತಾತನ ಬರ್ತಡೇ ಅಂತ ನಿನಗೇಗೆ ಗೊತ್ತು ಎಂದ ಅವಳ ಹಿಂದೆಯೇ ಓಡಿ ಬರುತ್ತಲೇ. ಬರ್ತಡೇನಾ? ನಂಗೆ ಗೊತ್ತಿಲ್ಲಪ್ಪ, ಅವರು ಇನ್ವೈಟ್ ಮಾಡಿದ್ರಂತೆ, ಸೊ ನಾನು ಗಿಫ್ಟ್ ತಗೋತಿದ್ದೆ, I don't know ಎಂದಳು ಅಚ್ಚರಿಯಲ್ಲಿ. ಕಳ್ಳ ತಾತ ಎಂದು ಮನದಲ್ಲೇ ನಕ್ಕವ, it's okay, ಇದು ನಾನು ತಗೊಂಡಿದ್ದೀನಿ, ನೀನು ಬೇರೆ ತಗೋ ಎಂದು ಅಲ್ಲಿಂದ ಹೊರಟು ಬಿಟ್ಟ. ಹೇ ಬೆಂಚು ಎಂದು ಅರಚಿ ಕೋಪದಲ್ಲಿ ನಡೆದಳು ವಿಶಿಷ್ಟ ಅಲ್ಲಿಂದ. ಇಬ್ಬರು ಹೊರಟು ಹೋದರು. ದಿನಗಳು ಮೆಲ್ಲಗೆ ಉರುಳುತ್ತಿತ್ತು. ಅಂದು Vaibhav and team project submit ಮಾಡುವ ದಿನ. ಅದಕ್ಕಾಗೆ ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ದ ವೈಭವ್. ಮಗ, ಮೊದಲು ಒಮ್ಮೆ ಚೆಕ್ ಮಾಡಬೇಕಿತ್ತು ಕಣೋ, ಅವತ್ತು ಆದ ಹಾಗೆ ಆಗಿಬಿಟ್ರೆ ಎಂದ ಗೌತಮ್ ಭಯದಿಂದಲೇ. ಎಲ್ಲ ಸೆಟ್ ಆಗಿದೆ ಮಚ್ಚ, ನಾನು ಟ್ರೈ ಮಾಡಿ ಆಗಿದೆ, ಈ ಸಲ ಕಪ್ ನಮ್ಮದೇ ಎಂದ ನಗುತ್ತಲೆ. ಹ್ಞೂ ಮಚ್ಚ, ನೀನು ಫೇಲ್ ಆದೆ ಅಂತ ತನಗೆ ಅವಕಾಶ ಸಿಕ್ತು ಅಂತ ತುಂಬ ಹಾರಾಡ್ತಾ ಇದ್ಲು, ನೀನು ಅವಳ ಭರವಸೆ ಸುಳ್ಳು ಮಾಡಿದೆ ನೋಡು, ನಿನ್ನೆಯಿಂದ ಪತ್ತೆನೇ ಇಲ್ಲ ಎಂದು ನಕ್ಕ ಇನ್ನೊಬ್ಬ ಗೆಳೆಯ. ಹೌದು ಮಗ, ಸಾಲ ಮಾಡ್ಕೊಂಡಿದ್ಲು, ಈಗ ತೀರಿಸ್ಕೊಳ್ಳಿ ಎಂದು ಉಳಿದವರೆಲ್ಲ ಜೋರಾಗಿ ನಗಲು ತಾನು ಬಲವಂತದಿ ನಕ್ಕ ವೈಭವ್. ಆದರೂ ಮನವೇಕೋ ನರಳುತ್ತಿತ್ತು. ಮಧ್ಯಾಹ್ನದವರೆಗೂ ನೋಡಿದರೂ ಅವಳ ಸುಳಿವಿಲ್ಲ. ಅವಳಿಗಾಗಿ ಕಾದವನ ಮನ ಚಡಪಡಿಸುತ್ತಿತ್ತು. ಬಾ ವೈಭವ್, ಲೆಕ್ಚರ್ ಕರಿತಾ ಇದ್ದಾರೆ ಎಂದಾಗ ಎಲ್ಲರೂ ಅತ್ತ ನಡೆದರು. ಎಲ್ಲ ಲೆಕ್ಚರ್ ಬರುವವರೆಗೂ ಅವಳಿಗೆ ಏನಾಗಿದೆಯೋ ಎಂಬ ಯೋಚನೆಯಲ್ಲೇ ಕಳೆದಿದ್ದ ವೈಭವ್, ನಿಮ್ಮ ಪ್ರಾಜೆಕ್ಟ್ ಚೇಂಜ್ ಮಾಡಿದ್ರಾ, ಅದೇ ಇದೇನಾ ಎಂದು ಪ್ರೊಫೆಸರ್ ಕೇಳಲು ವಾಸ್ತವಕ್ಕೆ ಬಂದವ, ಇದೆ ಸರ್, ಆಲ್ರೆಡಿ ಎರರ್ ಫೈಂಡ್ ಮಾಡಿ ಡಿಕೋಡ್ ಮಾಡಿ ಸಾಲ್ವ್ ಮಾಡಿದ್ದೀನಿ, ಡೆಮೋ ತೋರಿಸ್ತೀನಿ ಎಂದವ ಕಾರಲ್ಲಿ ಕುಳಿತು ಆದೇಶ ನೀಡಿದಂತೆ ಕಾರ್ ಮುಂದೆ ಸಾಗಿತ್ತು. ವಾಪಸ್ ಅಲ್ಲೇ ತಂದು ನಿಲ್ಲಿಸಲು, ಗುಡ್, ನಿಮ್ಮ ಪ್ರಾಜೆಕ್ಟ್ ಇಷ್ಟ ಆಯಿತು, I will give you full marks ಎಂದು ಪ್ರೊಫೆಸರ್ಸ್ ಹೋದ ನಂತರ ಅವನ ಸ್ನೇಹಿತರೆಲ್ಲ ವಿಶ್ ಮಾಡಿದರು. ಆದರೂ ಅವನ ಗಮನವಿದ್ದಿದ್ದು ಇನ್ನಾದರೂ ಅವನ ಮುಂದೆ ಬರದ ಎರಡು ದಿನದ ಹಿಂದೆ ಅಳುತ್ತಾ ಹೋಗಿದ್ದ ನಿಧಿಯ ಮೇಲೆಯೇ. ವರ್ಷ, ವೈನಿಧಿಯಲ್ಲಿ ಬಂದಿಲ್ವಲ್ಲ ಎಂದ ತಡೆಯಲಾಗದೆ ವರ್ಷಾಳ ಬಳಿ ಬಂದು, ನಿನ್ಗ್ಯಾಕೆ ಬೇಕು ಅವಳು? ಆ ಹುಡುಗಿ ಅಷ್ಟು ನೀಟಾಗಿ ತಾನೊಂದು ಪ್ರಾಜೆಕ್ಟ್ ಮಾಡಿದ್ದೀನಿ, ಅದಕ್ಕೆ ಸಾಲ ಕೂಡ ಮಾಡಿದ್ದೀನಿ ಅಂದರೆ ಕೇಳಿದ್ಯಾ ನೀನು? ಅವಳಿಗೆ ಮಾತಾಡೋಕ್ಕೂ ಅವಕಾಶ ಕೊಡಲಿಲ್ಲ. ಈಗ ನಿನ್ನ ಐಡಿಯಾ ವರ್ಕ್ ಆಗಿದೆ ಅಲ್ವಾ, ಹೋಗು ಆ ನಿನ್ನ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಷನ್ ಮಾಡ್ಕೊ. ಅವಳಲ್ಲಿ ಅಳ್ತಾ ನಾಲ್ಕು ಜನ ಊಟ ಮಾಡಿದ ತಟ್ಟೆ ಎತ್ತುತ್ತಾ ರೂಮ್ ಕ್ಲೀನ್ ಮಾಡ್ಕೋತಾ ಇರಲಿ ಅವಳು. ಮಾಡಿರೋ ಸಾಲಕ್ಕೆ ಜೀವನ ಪೂರ್ತಿ ಹೋಟೆಲಲ್ಲಿ ಕ್ಲೀನಿಂಗ್ ಗರ್ಲ್ ಆಗೇ ಇರಲಿ ಎಂದು ಕೋಪದಿ ಹೇಳಿ ಅಲ್ಲಿಂದ ನಡೆದಳು ವರ್ಷ. ಅಂದರೆ ನಿಜವಾಗಿಯೂ ನಾನು ಹೇಳಿದ ಥರ ಹೋಟೆಲ್ ಕೆಲಸ ಮಾಡೋಕೆ ಹೋಗಿದ್ದಾಳ? ಏನಾಗಿದೆ ಇವಳಿಗೆ? ಇಷ್ಟೊಂದು ಓದಿದ್ದಾಳೆ, ಎಷ್ಟು ದೊಡ್ಡ ಕೆಲಸ ಬೇಕಾದರೂ ಸಿಗುತ್ತೆ, ಅದು ಬಿಟ್ಟು ಹೀಗೆ ಛೆ ಎಂದು ಗೊಣಗಿದವ ಅಲ್ಲಿಂದ ನಡೆದ.
ನಿಧಿ, ಏನಮ್ಮ ಇದು? ಆಗೆಲ್ಲ ಮಧ್ಯಾಹ್ನ ಬರ್ತೀನಿ ಅಂತಿದ್ದೆ, ಈಗ ಎರಡು ದಿನದಿಂದ ಫುಲ್ ಡೇ ಹಾಕಿಸ್ಕೊಂಡಿದೀಯಾ, ಯಾಕೆ ಕಾಲೇಜಿಲ್ವಾ ಎಂದರು ನರ್ಮದಾ. ಇಲ್ಲ ಅಮ್ಮ, ಹಾಗೇನಿಲ್ಲ, ಇವಾಗ ಸ್ಟಡಿ ಹಾಲಿಡೇಸ್ ಕೊಟ್ಟಿದ್ದಾರೆ, ಅದಕ್ಕೆ ಓದೋಕೆ ಎರಡು ದಿನ ಸಾಕಲ್ವಾ, ಇನ್ನು ತಿಂಗಳು ದಿನಪೂರ್ತಿ ಕೆಲಸ ಮಾಡಿದ್ರೆ ಕೊನೆ ಪಕ್ಷ ಹಣನಾದರೂ ಸಿಗುತ್ತೆ ಎಂದಾಗ ನಗುತ್ತಾ ಅವಳ ತಲೆ ಸವರಿ, ನಿನ್ನಂಥ ಒಬ್ಬ ಮಗಳು ಇದ್ದರೆ ಸಾಕು, ತಂದೆ ತಾಯಿ ಆರಾಮಾಗಿರ್ಬೋದು ಎಂದು ಹೋದರು. ಅವರು ಹೋದ ತಕ್ಷಣ ಜಾರಿದ ಕಣ್ಣೀರ ತೆಗೆದುಕೊಂಡು, ತಂದೆ ಇದ್ದಿದ್ರೆ ಈ ಸ್ಥಿತಿ ಬರ್ತಿರಲಿಲ್ಲ ಎಂದು ತನ್ನ ಕೆಲಸದಲ್ಲಿ ತೊಡಗಿದಳು. ಬೆಳಗ್ಗೆ ಎಂಟಕ್ಕೆ ಹೋಟೆಲ್ಗೆ ಬಂದಿದ್ದವಳು ಸಂಜೆ ಐದಕ್ಕೆ ಹೊರಟಳು. ರಸ್ತೆಯಲ್ಲಿ ನಡೆಯುತ್ತಾ ಬರುವಾಗ ಅವಳ ಬ್ಯಾಗ್ ಕೆಳಗೆ ಬಿದ್ದಿತು. ಅದರಿಂದ ಆಚೆ ಬಂದ ತಾನೇ ತಯಾರಿಸಿದ್ದ ವಾಚ್ ನೋಡಿ ಒಂದು ಶುಷ್ಕ ನಗೆ ನಕ್ಕವಳು, ಇದನ್ನು ಮಾಡಿದಕ್ಕಾದರೂ ಕೈಗೆ ಹಾಕ್ಕೋತೀನಿ ಎಂದು ಕೈಗೆ ತೊಟ್ಟುಕೊಂಡಳು. ತುಂಬ ಚೆನ್ನಾಗಿತ್ತು ಆ ವಾಚ್, ಡಿಸೈನ್ ಕೂಡ ಅವಳೇ ಮಾಡಿಸಿದ್ಲು. ಈ ಪ್ರಾಜೆಕ್ಟ್ ಓಕೆ ಆಗಿದ್ದರೆ ದೊಡ್ಡ ದೊಡ್ಡ ಕಂಪ್ನಿಯೆಲ್ಲ ಕೇಳ್ತಿದ್ವು, ಆಗ ಐಡಿಯಾ ಕೊಟ್ಟಿದ್ರೆ ನನಗೆ ಒಳ್ಳೆ ಜಾಬ್ ಆಗಿರೋದು ಎಂದು ಬೇಸರದಿ ನಡೆದು ಬರುತ್ತಿದ್ದವಳ ಮುಂದೆ ಪುಂಡರಿಬ್ಬರು ಬಂದರು. ಏನಮ್ಮೆ ಏನೇನೋ ಮಾತಾಡ್ತಿದೀಯಾ ಎಂದು ಅವಳ ಕೈ ಹಿಡಿದ ಒಬ್ಬ. ಹುಚ್ಚಿ ಇರಬೇಕು ಮಗ, ಒಂಚೂರು ಕಡಿಮೆ ಮಾಡೋಣ ಎಂದು ಅವಳ ನಡುವಿಡಿದ ಮಗದೊಬ್ಬ. ನನ್ನ ಬಿಡಿ ಅಣ್ಣ, ನಾನು ಆ ಥರ ಹುಡುಗಿ ಅಲ್ಲ ಬಿಡಿ ಎಂದಳು ಒದ್ದಾಡುತ್ತಲೇ. ನಮಗೂ ನಿನ್ನಂಥ ಹುಡುಗಿಯೇ ಬೇಕು ಎಂದವ, ಏನೋ ನೋಡ್ತಿದೀಯಾ, ಎತ್ತಾಕೋ, ಎಷ್ಟು ದಿನದಿಂದ ಕಣ್ಣಿಟ್ಟಿಲ್ಲ ಇವಳ ಮೇಲೆ ಎಂದಾಗ ಅವಳನ್ನು ಇಬ್ಬರು ಸೇರಿ ಎಳೆದುಕೊಂಡು ನಡೆದರು. ದಾರಿಯುದ್ದಕ್ಕೂ ಒದ್ದಾಡುತ್ತಲೇ ಇದ್ದವಳ ಅವರು ಕರೆದುಕೊಂಡು ಬಂದದ್ದು ಅದೇ ರಸ್ತೆಗೆ ಅಂಟಿಕೊಂಡಿದ್ದ ಅರೆ ಕಟ್ಟಿದ್ದ ಬಿಲ್ಡಿಂಗಿಗೆ. ಬಿಡಿ ಅಣ್ಣ ಎಂದು ತಪ್ಪಿಸಿಕೊಳ್ಳಲು ನೋಡಿ ಓಡಿ ಹೋದ ಹುಡುಗಿಯ ಕೆನ್ನೆಗೆ ಬಾರಿಸಿದವ, ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದಷ್ಟು ನಿಂಗೆ ಹಿಂಸೆ ಜಾಸ್ತಿ ಎಂದವ ಅವಳ ಮೇಲೆರಗಿದ್ದ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ ಪ್ಲೀಸ್. ನಿಮ್ಮ ಕಮೆಂಟ್ಗಾಗಿ ಕಾಯ್ತಾ ಇರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.